ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ತಂದೆ ತಪ್ಪು ನಿರ್ಧಾರವನ್ನು ತಗೊಳ್ಳೋದ್ರ ಜೊತೆಗೆ ಇಲ್ಲಿ ಅಜಿತ್ ಅಪ್ಪನಿಗೆ ಭಾಷೆ ಕೊಟ್ಟು ಅಪ್ಪನ ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಕೂಡ ಅಶ್ವಿನಿ ಹೆದ್ರಿ ಬೆಂಡಾಗ್ತಿದ್ದಾಳೆ. ಹಾಗಾದರೆ ಇಲ್ಲಿ ಅಶ್ವಿನಿ ದೇವಯಾನಿ ಆಟಕ್ಕೆ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದದ್ದಾಯ್ತಾ? ಈ ಕಡೆ ಅಪ್ಪನಿಗೆ ಅಜಿತ್ ಕೊಟ್ಟ ಮಾತೇನು? ಕೊನೆಗೂ ಇಲ್ಲಿ ಅಜಿತ್ ಸೇಫ್ ಆದರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮೇಲಿನ ಸೇಡನ್ನು ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ರಾಣ ಮತ್ತು ಸಾಕ್ಷಿ ಅವರ ತಂದೆ ರಮಣ್ ಅವರನ್ನು ಮನೆಗೆ ಕರೆಸ್ಕೋತಾರೆ. ಮನೆಗೆ ಕರೆಸ್ಕೊಂಡಿದ್ದೆ ಇಲ್ಲಿ ನಿಜವಾಗ್ಲೂ ಕೂಡ ಅವ್ರಿಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ. ಈ ಕಡೆ ಕರೆಸ್ಕೊಂಡಿದ್ದು ಯಾಕೆ ಅಂತ ಕೇಳಿದ್ರೆ, ಕರೆಸ್ಕೊಂಡಿದ್ದು ನಾವೇನೇ ನಿನಗೆ ಪಾಠ ಕಲಿಸೋದಕ್ಕೆ ಅಂತ ಹೇಳ್ತಾರೆ. ನಾನೇನು ಮಾಡಿದ್ದೀನಿ ನಿಮಗೆ ಅಂತ ಹೇಳಿ ರಮಣ್ಣವರು ಕೇಳಿದಾಗ, ನೀನೇನೂ ಮಾಡಿಲ್ಲ, ನಿನ್ನ ಮಗ ಮಾಡಿದಾನಲ್ವ, ಅದಕ್ಕೋಸ್ಕರ ಸೇಡ್ ತೀರಿಸ್ಕೊಳ್ಳೋದಕ್ಕೆ. ಈಗ ಮಕ್ಕಳು ತಪ್ಪು ಮಾಡಿದಾಗ ಪೇರೆಂಟ್ಸ್ನ ಸ್ಕೂಲಿಗೆ ಕರೆಸ್ತಾರಲ್ವ, ಅದೇ ರೀತಿ ನಿನ್ನ ಮಗ ತಪ್ಪು ಮಾಡಿದಾನೆ, ನನ್ನ ಮಗಳನ್ನ ಅರೆಸ್ಟ್ ಮಾಡಿ ಅದಕ್ಕೆ ಪಾಠ ಕಲಿಸೋದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ. ಇಲ್ಲಿ ರಮಣವರು ನನ್ನ ಮಗ ಹೇಳ್ತಿದ್ದ, ಆದರೆ ನಾನೇ ನನ್ನ ಮಗನ ಮಾತನ್ನು ಕೇಳಿಸ್ಕೊಳ್ಳಿಲ್ಲ, ತಪ್ಪು ಮಾಡಿಬಿಟ್ಟೆ, ನಾನು ನಿಮ್ಮಂಥವ್ರ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಮಾಡೋದಿಲ್ಲ ಅಂತ ಹೇಳಿ ಹೊರಟ್ರೆ ಯಾರು ನಿನ್ನನ್ನು ಕಳಿಸ್ತಾರೆ, ನಿನ್ನ ಸುಮ್ಮನೆ ಕಳಿಸೋಕೆ ಕರೆಸಿಲ್ಲ ಇಲ್ಲಿ, ನಿನಗೆ ಸರಿಯಾಗಿ ಪಾಠ ಕಲಿಸೇ ಕಳಿಸ್ತೀವಿ ಅಂತ ಹೇಳಿ ಬಟ್ಟೆಯನ್ನೆಲ್ಲ ತೆಗಿತಿದ್ದಾರೆ. ನಿಜವಾಗ್ಲೂ ಇದರಿಂದಾಗಿ ರಮಣ್ಣವ್ರಿಗೆ ತುಂಬ ಅವಮಾನ ಆಗ್ತದೆ. ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ರಾಣ ಬಿಡ್ತಾ ಇಲ್ಲ. ಫೈನಲಿ ಇಲ್ಲಿ ರಾಣ ಅಜಿತ್ ತಂದೆಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಅವಮಾನ ಮಾಡ್ತಾರೆ. ಇಲ್ಲಿ ಸಾಕ್ಷಿ ಅಂತೂ ಫುಲ್ ಖುಷಿ ಪಡ್ತಿದ್ದಾಳೆ. ತನ್ನ ಒಂದು ಸೀಡಿಯು ಆಕೆಗೆ ನಿಜವಾಗ್ಲೂ ಈಗ ತಂಪಾಗಿದೆ ಅಂತಲೇ ಹೇಳ್ಬೋದು. ಇದೆಲ್ಲದರ ನಡುವೆ ಇಲ್ಲಿ ಸಂಗೀತ ಮತ್ತು ಭೂಮಿ ಇಬ್ಬರು ಕೂಡ ರಾಣ ಮನೆಗೆ ಹೊರಟಿರ್ತಾರೆ. ಮನೆಯವರೆಲ್ಲ ಬಂದು ಏನಿದು, ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳ್ತಾರೆ. ಶ್ರವಣ್ಣವರು ಕೂಡ ಇದ್ದಾರೆ. ನಿಮ್ಮ ಭಾವ ನನಗೆ ಎಷ್ಟೇ ಮಾಡಿದ್ರು ಕೂಡ ನನಗೆ ಹೇಳ್ದೆ ಕೇಳ್ದೇನೆ ಅವರು ಹೊರಟೋಗ್ಬಿಟ್ಟಿದ್ದಾರೆ ರಾಣ ಮನೆಗೆ. ಅಜಿತ್ ಹೇಳ್ದೆ ಯಾವುದೇ ಕಾರಣಕ್ಕೂ ಅಪ್ಪನ ಹೊರಗಡೆ ಕಳಿಸ್ಬೇಡ ಅಂತ. ನಾನು ಕೂಡ ಆದಷ್ಟು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ, ಬಟ್ ಇವತ್ತು ಅವರು ನನಗೆ ಸುಳ್ಳು ಹೇಳಿ ಮನೆಯಿಂದ ಹೊರಟ್ಬಿಟ್ಟಿದ್ದಾರೆ. ಖಂಡಿತ ಅಲ್ಲಿ ನಿಮ್ಮ ಅಪ್ಪಂಗೆ ತೊಂದರೆ ಆಗ್ಬೋದು ಅನ್ನಿಸ್ತದೆ, ಅದಕ್ಕೋಸ್ಕರನೇ ನಾನು ಭೂಮಿ ಇಬ್ಬರು ಕೂಡ ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಭೂಮಿ ಬೇಡ, ನಾನು ನಿನ್ನ ಜೊತೆ ಬರ್ತೀನಿ ಬಾಕ ಅಂತ ಹೇಳಿ ಶ್ರವಣ್ ಮತ್ತು ಅವರ ಅಕ್ಕ ಸಂಗೀತ ಹೊರಟ್ರೆ, ಇತ್ತ ಕಡೆ ಸಂಗೀತ ಅವ್ರ ಹತ್ರಕ್ಕೆ ಭೂಮಿ ಬಂದಿದೆ. ಅತ್ತೆ ನನಗೆ ಮನೇಲಿ ಇರೋಕ್ಕಾಗೋದಿಲ್ಲ, ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ.
ಬೇಡಮ್ಮ ಅಂತ ಹೇಳಿ ಸಂಗೀತವ್ರು ಹೇಳಿದ್ರು. ಇಲ್ಲ ಬರ್ತೀನಿ ಅಂದಾಗ ಸರಿ ಆಯಿತು ಬಿಡು ಶ್ರವಣ, ಬರ್ಲಿ, ಅವಳಿಗೂ ಕೂಡ ಮನೇಲಿದ್ದು ಆತಂಕ ಆಗುತ್ತೆ ಅಂದಾಗ ಸರಿ ಆಯಿತು ಅಂತ ಹೇಳ್ತಾರೆ. ತದನಂತರ ಸಂಗೀತ, ಭೂಮಿ ಹಾಗೆ ಶ್ರವಣ್ ಮೂವರು ಕೂಡ ರಮಣ್ಣ ಅವರ ಕರ್ಕೊಂಡು ಬರಲಿಕ್ಕೆ ಅಂತ ರಾಣಿ ಮನೆಗೆ ಹೋಗ್ತಿದ್ದಾರೆ. ಅತ್ತ ಕಡೆ ಸರಿ ಆಯಿತು, ಈಗ ನಿಮಗೆ ನೆಮ್ಮದಿ ಆಯ್ತಲ್ವಾ, ನಾನಿನ್ನು ಹೊರಡ್ತೀನಿ, ನನ್ನ ಬಟ್ಟೆ ಕೊಡಿ ಅಂತ ಹೇಳಿ ರಮಣ್ಣವರು ಕೇಳ್ತಾರೆ. ಆದರೆ ಇಲ್ಲಿ ರಾಣಾ ಅವರು ಏನು ನಿನಗೆ ಬಟ್ಟೆ ಕೊಡೋದಾ, ಇದೇ ರೀತಿಯಲ್ಲಿ ಮನೆಗೆ ಹೋಗಬೇಕು ನೀನು, ಯಾರು ನಿನಗೆ ಕೊಡ್ತಾರೆ, ಬೀದಿ ಬೀದಿಲಿ ನಿನ್ಗೆ ಅವಮಾನ ಆಗಬೇಕು, ನನ್ನ ಮಗಳು ಮರ್ಯಾದೆ ತೆಗ್ದ ಅಲ್ವಾ ನಿನ್ನ ಮಗ ಅಚ್ಯುತ ಅಂದಮೇಲೆ ನಿನಗೂ ಕೂಡ ಬೀದಿ ಬೀದಿಲಿ ಅವಮಾನ ಆಗಬೇಕು ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಹೇಗೆ ಹೋಗೋದು ಅಂತ ರಮಣ್ಣವರು ಯೋಚನೆ ಮಾಡ್ತಿರ್ತಾರೆ. ತದನಂತರ ಅವರ ಬಾಡಿಗಾರ್ಡ್ ಮುಖಾಂತರ ಮನೆಯಿಂದ ಹೊರಗಡೆ ಅದೇ ರೀತಿ ದಬ್ಬಿಸ್ತಾರೆ. ಇಲ್ಲಿ ಸಾಕ್ಷಿ ಮತ್ತು ರಾಣಾ ಇಬ್ಬರು ಕೂಡ ಅವರ ಅವಸ್ಥೆಯನ್ನು ನೋಡಿ ಖುಷಿಪಟ್ಟು ಕೇಕೆ ಹಾಕ್ತಿದ್ದಾರೆ. ಅದನ್ನು ವಿಡಿಯೋ ಕೂಡ ಮಾಡ್ಕೊತಿದ್ದಾರೆ. ಇತ್ತ ಕಡೆ ರಾಣಾ ಮನೆಯಿಂದ ರಮಣ್ಣವರು ಹೊರಡ್ತಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಅಂದರೆ ತುಂಬ ಮುಜುಗರ ಆಗ್ತದೆ. ಮಾನ ಮರ್ಯಾದೆ ಅಂತ ಹೇಳಿ ತುಂಬಾ ಬೆಲೆ ಕೊಡ್ತಕ್ಕಂಥ ರಮಣ್ಣವರು ಇವತ್ತು ಮಗನ ಮಾತನ್ನು ಕೇಳಿ ರಾಣ ಮಾತನ್ನು ನಂಬಿ ಇವತ್ತು ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ. ಇಲ್ಲಿ ರಮಣ್ ಅವ್ರಿಗೆ ನಿಜವಾಗ್ಲೂ ತುಂಬಾ ಅವಮಾನ ಆಗ್ತಾನೆ. ನಾಲ್ಕಾರು ಜನ ರೋಡಲ್ಲಿ ನೋಡ್ತಿದ್ದಾರೆ ಅವರ ಅವಸ್ಥೆನ. ನಿಜವಾಗ್ಲೂ ಅವ್ರಿಗೆ ತುಂಬ ಅಂದರೆ ತುಂಬ ಮುಜುಗರ ಆಗ್ತದೆ. ಜನಗಳು ನೋಡೋದಷ್ಟೇ ಅಲ್ಲ, ಅದನ್ನೆಲ್ಲ ರೆಕಾರ್ಡೆಲ್ಲ ಮಾಡ್ಕೋತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಕುಸ್ತು ಹೋಗಿದ್ದಾರೆ ರಮಣ್ಣವರು. ಅವರ ಮಗ ಅವತ್ತು ಒಂದು ಬೇಡಪ್ಪ, ಅವ್ರ ಹತ್ರ ಯಾವುದೇ ರೀತಿ ಬಿಸ್ನೆಸ್ ಇಟ್ಕೊಳ್ಳೋದು ಬೇಡ, ಮನುಷ್ಯ ಸರಿ ಇಲ್ಲ, ದಯವಿಟ್ಟು ನಾವು ಅವನ ಬಿಸ್ನೆಸ್ಸನ್ನು ಡೀಲ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ದುಡ್ಡನ್ನು ವಾಪಸ್ ಕೊಡೋಣ ಅಂತ ಹೇಳಿದ್ದು. ಅಂದು ಭೂಮಿ ಇವರೇ ಪುರುಷೋತ್ತಮನ ಸಾಯಿಸಿದ್ದು ಅಂತ ಹೇಳಿದಾಗ ಭೂಮಿ ಕಪಾಳಕ್ಕೆ ಬಾರಿಸಿದ್ದು, ಜೊತೆಗೆ ಭೂಮಿನೇ ತಪ್ಪು ಅಂತ ಹೇಳಿದ್ದು. ಪ್ರತಿ ಬಾರಿ ಕೂಡ ರಮಣ್ಣವರು ರಾಣ ಪರವಾಗಿ ವಾದಿಸ್ತಾ ಬಂದಿದ್ದು. ಇಲ್ಲಿ ಭೂಮಿ ಮತ್ತು ಅಚ್ಯುತ ರಾಣ ಒಳ್ಳೆಯವನಲ್ಲ ಅಂತ ಸಾವಿರ ಸಾಲಿ ಹೇಳಿದ್ರು ಕೂಡ ಇಲ್ಲಿ ರಮಣ್ಣವರ ಒಂದು ವಾದ ಒಳ್ಳೆಯವನು ಅಂತಾನೆ ಆಗಿತ್ತು. ಇಲ್ಲಿ ಭೂಮಿಗೆ ಅಟ್ಯಾಕ್ ಆದರೂ ಕೂಡ ಇಲ್ಲಿ ರಾಣ ತಪ್ಪು ಅಂತಾನೆ ಹೇಳಲಿಲ್ಲ. ಏನೋ ಇವನು ಮಾತಾಡಿರೋದಕ್ಕೆ ಕೋಪ ಬಂದು ಅವ್ರ ಮಗಳು ಆ ರೀತಿ ಮಾಡಿರ್ಬೋದು ಅಂತ ಕೂಡ ಹೇಳಿದರು. ಇಂಥ ಒಂದು ಪ್ರಾಣಕ್ಕೆ ಸಂಸ್ಕಾರ ಬಂದಾಗಲೂ ಕೂಡ ರಮಣ್ಣವರ ವಾದ ರಾಣ ಮತ್ತು ಸಾಕ್ಷಿ ಪರವಾಗೇ ಇತ್ತು. ನಿಜವಾಗ್ಲೂ ಅವ್ರಿಗೆ ಹರ್ಟ್ ಆದಾಗಲ್ವ ಗೊತ್ತಾಗೋದು ಖಂಡಿತ ತಪ್ಪಿತಸ್ಥರು ಯಾರು ಅಂತ. ಇಲ್ಲಿ ಭೂಮಿಗೆ ಅಟ್ಯಾಕ್ ಮಾಡಿದಾಗ ಸಾಕ್ಷಿ ಮತ್ತು ರಾಣ ಕೆಟ್ಟವರು ಅಂತ ಹೇಳಿ ರಮಣ್ಗೆ ಅನ್ನಿಸ್ಲಿಲ್ಲ. ಆದರೆ ಅವ್ರಿಗೆ ರುಚಿ ತೋರಿಸಿದಾಗ ಮಾತ್ರ ಅವ್ರಿಗೆ ಅರ್ಥ ಆಗಿತ್ತು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಪ್ರತಿಯೊಂದನ್ನು ಕೂಡ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಬರ್ತಿದ್ದಾರೆ. ಅದರ ನಡುವೆ ಭೂಮಿ, ಶ್ರವಣ್ ಮತ್ತು ಸಂಗೀತ ರೋಡಲ್ಲಿ ಬರ್ತಿದ್ದಾರೆ. ಅಷ್ಟರಲ್ಲಿ ಅವರನ್ನು ನೋಡಿದ್ದೆ ಇಲ್ಲಿ ಭೂಮಿ ಅಲ್ಲಿ ಮಾವ ಅಂತ ಹೇಳ್ತಾರೆ. ತಕ್ಷಣ ಮೂವರು ಕೂಡ ಹೋಗಿದೆ, ಏನ್ರಿ ಇದು ನಿಮ್ಮ ಅವಸ್ಥೆ ಅಂತ ಹೇಳಿ ಸಂಗೀತ ಅವರು ಅವ್ರ ಗಂಡನ ಸೇಫ್ ಮಾಡ್ತಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ಹೋಗಿದೆ ಒಂದು ಪಂಚಶಲ್ಯನ ಭೂಮಿ ತೆಗೆದುಕೊಂಡು ಬಂದಿದೆ, ಅವರಿಗೆ ಕೊಡ್ತಾರೆ. ನಂತರ ಅಲ್ಲಿಂದ ಕರ್ಕೊಂಡು ಜೀಪಲ್ಲಿ ಮನೆಗೆ ಬರ್ತಿದ್ದಾರೆ. ಇಲ್ಲಿ ಭೂಮಿ ಮತ್ತು ಸಂಗೀತ, ಶ್ರವಣ್ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಅಚ್ಯುತ್ಗೆ ರಾಣ ಕಾಲ್ ಮಾಡಿದ್ದೆ, ನೀನು ನನ್ನ ಮಗಳನ್ನ ಅರೆಸ್ಟ್ ಮಾಡ್ತೀಯ ಅಲ್ವಾ, ಅದಕ್ಕೆ ನೋಡು ನಿನ್ನ ತಂದೆಗೆ ಅಂತ ಶಿಕ್ಷೆ ಕೊಟ್ಟಿದ್ದೀನಿ, ಇನ್ನು ಮುಂದೆನಾದರೂ ನನ್ನ ಸವಾಸಕ್ಕೆ ಬರಬೇಡ ಅಂತ ಹೇಳ್ತಾರೆ. ವಿಡಿಯೋನ ನೋಡಿದ್ದೆ ನಿಜವಾಗ್ಲೂ ಅಜಿತ್ ಕೆಂಡಾಮಂಡಲ ಆಗ್ತಾರೆ. ರೋಡಲ್ಲಿ ಅವರಪ್ಪ ಹೋಗ್ತಿರೋ ಸ್ಥಿತಿಯನ್ನು ವಿಡಿಯೋ ಮಾಡಲಾಗಿದೆ. ನೋಡು, ನಿನ್ನ ಹತ್ರ ಸಾಕ್ಷಿ ಇದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಆ ಎಲ್ಲ ಸಾಕ್ಷಿಗಳನ್ನ ಕೂಡ ನೀನು ನನಗೆ ಈಗ ನನ್ನ ಮುಂದೆ ತಂದು ಇಡಬೇಕು, ಇಲ್ಲ ಅಂದರೆ ಈ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ಜೋರಾಗಿ ಚೀರ್ತಿದ್ದಾರೆ. ಈಗ ತಾನೇ ದೊಡ್ಡವ್ರ ಹತ್ರ, ಅವರ ಹೈ ಆಫೀಸರ್ಸ್ ಹತ್ರ ರಾಣಾನ ಅರೆಸ್ಟ್ ಮಾಡೋದಕ್ಕೆ ಪರ್ಮಿಷನ್ ತೊಗೊಂಡಿದ್ರು, ಅವರು ಕೂಡ ಕೊಟ್ಟಿದ್ರು. ಬಟ್ ಇವಾಗ ನೋಡಿದ್ರೆ ಪರಿಸ್ಥಿತಿ ಈ ರೀತಿಯಾಗಿದೆ. ಮೊದಲು ಮನೆಗೆ ಹೋಗಬೇಕು ಅಂತ ಸತ್ಯಣ್ಣ ಮತ್ತು ಅಚ್ಯುತ್ ಮನೆಗೆ ಬರ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ರಮಣವರು ಮನೆಗೆ ಬರ್ತಾರೆ. ಏನಿದೆಲ್ಲ, ಏನಾಯಿತು ಅಂತ ಮನೆಯವರೆಲ್ಲ ಕೇಳ್ತಿದ್ದಾರೆ. ನಡ್ತಿದ್ದು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ರಮಣ್. ತದನಂತರ ಹಾಗೆ ರೂಮಿಗೆ ಹೋಗ್ಬಿಡ್ತಾರೆ. ಸಂಗೀತವ್ರು ಕೂಡ ಹೋಗ್ತಾರೆ. ಈ ಕಡೆ ಪಾಪ ರಮಣನ ತುಂಬಾ ಮರ್ಯಾದಸ್ರು, ಅವ್ರಿಗೆ ತುಂಬಾ ಅವಮಾನ ಆಗಿದೆ, ಪಾಪ ತುಂಬಾ ಘಾಸಿಗೊಳಗಾಗಿರ್ತಾರೆ ಅಂತ ಹೇಳಿ ದೇವ್ಯಾನಿ ಹೇಳ್ತಿದ್ದಾರೆ. ನಂತರ ರೂಮಿನಲ್ಲಿ ಇಲ್ಲಿ ಹೋಗಿ ನೀರು ತೊಗೊಂಡು ಬಾ ಅಂತ ಸಂಗೀತಾಗೆ ಹೇಳಿ ಇಲ್ಲಿ ರಮಣ್ಣವರು ಡೋರ್ನ ಲಾಕ್ ಮಾಡ್ಕೊಂಡು ಬಿಡ್ತಾರೆ. ಇಲ್ಲಿ ಸಂಗೀತವರು ಡೋರ್ನ ಓಪನ್ ಮಾಡ್ರಿ ಮಾಡ್ರಿ ಅಂತಿದ್ದಾರೆ. ಎಲ್ಲರೂ ಕೂಡ ಕರೀತಾರೆ, ಎಲ್ಲರೂ ಕೂಡ ನಿಂತಿದ್ದೆ ಡೋರ್ ಓಪನ್ ಮಾಡಿ ಅಂತಿದ್ದಾರೆ. ಈ ಕಡೆ ಶ್ರವಣ್ ಅವರು ಹೇಳ್ತಿದ್ರು, ಒಳಗಡೆ ಇಲ್ಲಿ ರಮಣ್ಣವರು ತಪ್ಪು ನಿರ್ಧಾರವನ್ನು ತೆಗೆದುಕೊತಿದ್ದಾರೆ. ಇತ್ತ ಕಡೆ ಅಲ್ಲಿಗೆ ಅಜಿತ್ ಬಂದೇ ಬಿಡ್ತಾರೆ. ಅಪ್ಪ ಎಲ್ಲ ಕೂಡ ಗೊತ್ತಾಗಿದೆ, ದಯವಿಟ್ಟು ಯಾವುದಕ್ಕೂ ಹೆಸಿಟೇಟ್ ಮಾಡ್ಕೋಬೇಡಿ ಅಪ್ಪ, ದಯವಿಟ್ಟು ಡೋರ್ನ ಓಪನ್ ಮಾಡಿ. ನಿಮಗೆ ಹೇಗೆ ಬೀದಿ ಬೀದಿಲಿ ಅವಮಾನ ಮಾಡಿದ್ನು ಅದೇ ರೀತಿ ರಾಣಗೂ ಕೂಡ ಅವಮಾನ ಮಾಡಿ ಅವನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾನೆ, ದಯವಿಟ್ಟು ನೀವು ತಪ್ಪು ನಿರ್ಧಾರವನ್ನು ತೆಗೆದುಕೋಬೇಡಿ ಅಂತ ಹೇಳ್ತಿದ್ದಾರೆ. ಅದರ ಮುಖಾಂತರ ನಿಜವಾಗ್ಲೂ ದೇವಿಯಾನಿ ಮತ್ತು ಅಶ್ವಿನಿ ಶಾಕ್ ಆಗ್ತಿದ್ದಾರೆ, ಅವ್ರಿಗೆ ಹೆದರುತ್ತಿದ್ದಾರೆ. ಅದರಲ್ಲೂ ಇಲ್ಲಿ ಅಶ್ವಿನಿ ಸಿಕ್ಬದ್ದೆ ನನ್ನ ಕತೆ ಮುಗೀತು ಅಂತಿದ್ದಾಳೆ. ಇತ್ತ ಕಡೆ ರಮಣ್ ಸೇಫ್ ಆಗ್ತಾರೆ. ಇದ್ರ ಮುಖಾಂತರ ರಾಣಾ ಸಾಕ್ಷಿ ಅರೆಸ್ಟ್ ಆಗಿದ್ದೆ ಅವ್ರಿಗೂ ಕೂಡ ಬೀದಿಲಿ ಎಳ್ಕೊಂಡು ಬರ್ತಾರೆ. ಜೊತೆ ಇದು ಎಲ್ಲದರ ಮುಖಾಂತರ ಇಲ್ಲಿ ಅಶ್ವಿನಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ ಬಟ ಬಯಲಾಗತ್ತೆ. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.